Hi, hello, welcome Hagare Ambika kitchen. ಬನ್ನಿ ದೋಸೆ ಮಾಡೋಣ, ಈರುಳ್ಳಿ ದೋಸೆ. ಈರುಳ್ಳಿ ದೋಸೆಗೆ ಬೇಕಾಗಿರೋದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಕ್ಯಾರೆಟು, ಜೀರಿಗೆ, ಕಡಲೆಬೇಳೆ, ಕಾಯಿ, ದೋಸೆ ಬ್ಯಾಟರು. ದೋಸೆಗೆ ಎಣ್ಣೆನಾರು ಹಾಕ್ಕೋಬೋದು, ತುಪ್ಪನಾರು ಹಾಕ್ಕೋಬೋದು. ತುಪ್ಪ ಹಾಕ್ಕೊತಾ ಇದ್ದೀನಿ ನಾನು. ದೋಸೆ ಬ್ಯಾಟರ್ ಮಿಕ್ಸ್ ನೋಡಿ. ಈರುಳ್ಳಿ ಎಲ್ಲ ಇಟ್ಕೊಂಡಿದ್ನಲ್ಲ, ದೋಸೆ ಹಿಟ್ಟಿಗೆ ಹಾಕಿ ಕಲಸಿದ್ದೀನಿ. ಈ ಥರ ಬರುತ್ತೆ. ಈ ಥರ ಬಂದಾಗ ಇವಾಗ ದೋಸೆ ಹಂಚು ಕಾದಿದೆ. ದೋಸೆ ಹಂಚು ಕಾದಿದೆ ನೋಡಿ. ದೋಸೆ ಹಂಚು ಕಾದಿದೆ ನೋಡಿ. ದೋಸೆ ಹಂಚು ಕಾದಿದೆ. ಕಾದ್ಮೇಲೆ ದೋಸೆ ಆದ ನೋಡಿ. ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಹುಯ್ಕೋಬೋದು, ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಈ ಥರನೂ ಮಾಡ್ಕೋಬೋದು. ನೆಕ್ಸ್ಟ್ ದೋಸೆ ತೋರಿಸುವಾಗ ಹೋಟೆಲಲ್ಲೆಲ್ಲ ಈರುಳ್ಳಿ ದೋಸೆ ತಿಂತೀವಲ್ಲ, ಅದನ್ನು ತೋರಿಸ್ತೀನಿ. ಅಪ್ಪಮ್ ದೋಸೆ ಅಂತಾರೆ ಅದನ್ನು. ಇದು ಈರುಳ್ಳಿ ಮಸಾಲೆ ದೋಸೆ ಅಂತಾರೆ, ಈರುಳ್ಳಿ ದೋಸೆ ಅಂತಾರೆ. ಇದಕ್ಕೆ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಎಣ್ಣೆ ತುಪ್ಪ ಎರಡೂ ಇಟ್ಕೊಂಡಿದ್ದೀನಿ. ಯಾವ್ದು ಬೇಕು ಅಂದರೆ ಅದನ್ನು ಹಾಕ್ಕೊಡಿ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ತುಪ್ಪ, ಚಟ್ನಿ ಪುಡಿ ಆಗುತ್ತೆ. ಆಮೇಲೆ ಚಟ್ನಿ ಆಗುತ್ತೆ ಇದಕ್ಕೆ ನೆಂಚ್ಕೊಳ್ಳೋಕ್ಕೆ. ಬರೀದು ಹಂಗೆ ತಿನ್ಬೋದು. ಆಮೇಲೆ ಹಸಿ ಖಾರ ಅಂತ ಮಾಡ್ತೀವಿ ನಾವು, ಅದನ್ನು ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಚಟ್ನಿ ಪುಡಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಚಟ್ನಿ ಪುಡಿಯಲ್ಲಿ ತುಂಬ ಥರದ್ದು ಚಟ್ನಿ ಪುಡಿ ಇದೆ. ಕಡಲೆಬೇಳೆ ಚಟ್ನಿ ಪುಡಿ, ಕಡಲೆ ಚಟ್ನಿ ಪುಡಿ, ಕೊಬ್ಬರಿ ಚಟ್ನಿ ಪುಡಿ, ಬೆಳ್ಳುಳ್ಳಿ ಚಟ್ನಿ ಪುಡಿ, ತುಂಬ ವಿಧವಾದ ಚಟ್ನಿ ಪುಡಿ ಇದೆ. ದೋಸೆ ಸುಡ್ತಾ ಇದೆ ನೋಡಿ. ನೋಡಿ, ಸುಟ್ಟಿದೆ. ನೋಡಿ, ಸುಟ್ಟಿದೆ. ಕಲರ್ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದ್ಸತಿ ದೋಸೆ ಬ್ಯಾಟರ್ ಹೆಂಗೆ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ನೋಡಿ, ದೋಸೆ ಆಗಿದೆ, ಸುಟ್ಟಿದೆ ದೋಸೆ. ದೋಸೆ ಸುಟ್ಟಿದೆ ಚೆನ್ನಾಗಿ, ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ನೋಡಿ, ಈ ಕಲರ್ ಬರಬೇಕು ದೋಸೆ. ನೋಡಿ, ಆಗಿದೆ ದೋಸೆ.
ಬನ್ನಿ ಫ್ರೆಂಡ್ಸ್, ದೋಸೆ ತಿನ್ನೋಣ. ಆಗಿದೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ ಅಂತ ಬರುತ್ತೆ. ನಮ್ಮ ಹಾಕಿದ ವಿಡಿಯೋ ಎಲ್ಲ ಫಸ್ಟು ನಿಮಗೆ ಬರುತ್ತೆ. ಬೆಳೆಸಿ, ಆರೈಸಿ.